ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಉಪದೇಶೋ ಹಿ ಮೂರ್ಖಾಣಾಂ ಪ್ರಕೋಪಾಯ ನ ಶಾಂತಯೇ ಪಯಃಪಾನಂ ಭುಜಂಗಾನಾಂ ಕೇವಲಂ ವಿಷವರ್ಧನಂ. ಮೂರ್ಖರಿಗೆ ಮಾಡಿದ ಉಪದೇಶವು ಅವರನ್ನು ಮತ್ತಷ್ಟು ರೇಗಿಸುತ್ತದೆಯೇ ವಿನ ಅವರನ್ನು ಶಾಂತರನ್ನಾಗಿಸುವುದಿಲ್ಲ. ಹಾವುಗಳಿಗೆ ಹಾಲನ್ನೆರೆದರೆ ವಿಷವೇ ಹೆಚ್ಚುತ್ತದೆಯಷ್ಟೆ ಅನ್ನೋದು ಈ Subhashitha ಅರ್ಥ. ಅಂದ್ರೆ ವಿವೇಕ ಇಲ್ಲದೆ ಇರೋರಿಗೆ ಎಷ್ಟು ಬುದ್ಧಿ ಹೇಳಿದ್ರೂ ಕೇಳಿಸ್ಕೊಳ್ಳೋದಿಲ್ಲ ಅಂತ. ಹೀಗೆ ಎಷ್ಟು ಬುದ್ಧಿ ಹೇಳಿದ್ರೂ ಕೇಳಿಸ್ಕೊಳ್ದೆ ಮನ್ಸಿಗೆ ಬಂದಂಗೆ ಮಾಡೋಕ್ ಹೋದ ಮಿಂಕ್ ಅನ್ನೋ ಹುಡ್ಗನ್ ಕಥೆ ಕೇಳೋಣ ಇವತ್ತು, ಬನ್ನಿ.
ಅಮೇರಿಕಾದ ವಾಷಿಂಗ್ಟನ್ನಲ್ಲಿ ಮಿಂಕ್ ಅನ್ನೋ ಒಂದು ಹುಡುಗ ಇದ್ದ. ತುಂಟ ಅಂದರೆ ತುಂಟ. ದಾರಿಲಿ ಹೋಗೋ ಜನರಿಗೆ, ಪ್ರಾಣಿಗಳಿಗೆ ಕೀಟ್ಲೆ ಮಾಡಿ ತೊಂದರೆ ಕೊಡುವಷ್ಟು ತರಲೆ ಅವನು. ಮಿಂಕ್ ಯಾರ ಮಾತು ಕೇಳ್ತಿರ್ಲಿಲ್ಲ. ಹೀಗೆ ಎಲ್ಲರಿಗೂ ಕಾಟ ಕೊಡ್ತಾ ಇರೋದ್ರಿಂದ ಅವನ ಜೊತೆ ಆಟ ಆಡೋದಕ್ಕಾಗ್ಲಿ ಮಾತಾಡೋದಕ್ಕಾಗ್ಲಿ ಯಾರೂ ಹೋಗ್ತಾ ಇರಲಿಲ್ಲ. ಒಂದಿನ ಹೀಗೆ ಮಿಂಕ್ ಅವ್ರ ಮನೆ ಹೊರಗಡೆಗೆ ಮೆಟ್ಲ ಮೇಲೆ ಒಬ್ಬನೇ ಕೂತ್ಕೊಂಡಿದ್ದ. ಯಾರೂ ಇಲ್ವಲ್ಲ ಆಟ ಆಡೋದಕ್ಕೆ, ಕಾಟ ಕೊಡೋದಕ್ಕೂ ಯಾರೂ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಆಕಾಶದ ಕಡೆ ಮುಖ ಮಾಡಿ ನೋಡ್ತಾನೆ. ಅವನಿಗೆ ಆಕಾಶದಲ್ಲಿರೋ ಸೂರ್ಯ ಕಾಣಿಸ್ತಾ. ಯಾವ ಸೂರ್ಯ? ದಿನ ಪೂರ್ವದಿಂದ ಪಶ್ಚಿಮಕ್ಕೆ ಓಡಾಡೋ ಸೂರ್ಯ. ಥಟ್ ಅಂತ ಒಂದು ಐಡಿಯಾ ಹೊಳಿತು ಅವನಿಗೆ. ಈ ಸೂರ್ಯನ ಕೆಲಸ ಎಷ್ಟು ಈಸಿ, ದಿನ ಒಂದ್ ದಿಕ್ಕಿಂದ ಇನ್ನೊಂದ್ ದಿಕ್ಕಿಗೆ ಹೋಗೋದು ಅಷ್ಟೆ. ಥೋ, ಇದು ಒಂದ್ ಕೆಲ್ಸನ, ಎಷ್ಟ್ ಈಸಿನಪ್ಪ, ನಾನ್ ಮಾಡ್ತೀನಿ ಕೆಲ್ಸನ. ಈ ಸೂರ್ಯಂಗೆ ಹೆಂಗಾದ್ರೂ ಫೂಲ್ ಮಾಡಿ ಅವನವನ ಕೆಲ್ಸನ ನನಗ್ ಕೊಡೋ ಥರ ಮಾಡ್ತೀನಿ ಅಂತ ಅಂದ್ಕೊಂಡ. ಮನೆ ಹತ್ರ ಇರೋ ಎತ್ತರದ ಮರ ಹತ್ತದ. ಆಮೇಲೆ ಆಮೇಲೆ ಏನ್ ಮಾಡ್ದ ಮಿಂಕು 1 2 3 ಢಕ್ ಅಂತ ಆಕಾಶಕ್ಕೆ ಹಾರೇ ಬಿಟ್ಟ. ಅಲ್ಲಿಂದ ಪೂರ್ವ ದಿಕ್ಕಲ್ಲಿರೋ ಸೂರ್ಯನ ಮನೆ ಕಡೆ ನಡ್ಕೊಂಡು ಹೋಗಿ ಟಕ್ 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 ಬಾಗಿಲು ತೆಗೀರಿ ಅಂತ ಸೂರ್ಯನ ಮನೆ ಬಾಗಿಲು ತಟ್ತಾನೆ. ಸೂರ್ಯನ ಹೆಂಡತಿ ಬಾಗಿಲು ತೆಗೆದು, ಎಸ್, ಯಾರು ಬೇಕು ನಿಮಗೆ ಅಂತ ಕೇಳಿದ್ಲು. ಮಿಂಕ್ ಹೇಳ್ದ, ಹಾಯ್, ನಾನು ಸೂರ್ಯನ ಕಸಿನ್ನು, ಅವ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾನೆ. ಅವಳು ಮಿಂಕ್ನ ಮೇಲಿಂದ ಕೆಳಗಡೆ ನೋಡಿದ್ಲು. ಎರಡು ಕೈ, ಎರಡು ಕಾಲು, ತೆಳ್ಳಗಿನ ಶರೀರ, ಇದನ್ನೆಲ್ಲ ನೋಡಿ ಸೂರ್ಯನ್ ಕಸಿನ್ ಥರ ಏನು ಕಾಣಿಸ್ತಾ ಇಲ್ವಲ್ಲ ಅಂತ ಅಂದ್ಕೊಂಡ್ಲು. ಆದರೆ ಮನೆಗೆ ಬಂದಿರೋ ಅತಿಥಿಗಳನ್ನ ಗೌರವದಿಂದ ಕಾಣ್ಬೇಕಲ್ವಾ, ಅದಕ್ಕೆ ಮಿಂಕ್ ಹತ್ರ ಹೇಳಿದ್ಲು, ಸೂರ್ಯ ಇವಾಗ ಮನೇಲಿಲ್ಲ, ಅವನು ಪೂರ್ವದಿಂದ ಪಶ್ಚಿಮ ದಿಕ್ಕಿಗೆ ಬೆಳಕು ಕೊಡೋ ಕೆಲ್ಸಕ್ಕೆ ಹೋಗಿದ್ದಾನೆ ಅಂತ. ಮಿಂಕು, ಹಾ ಏ ಅದ್ ನನ್ಗೆ ಗೊತ್ತು, ಜಾಗ ಬಿಡಿ, ಮನೆಯೊಳಗೆ ಬಂದು ನಾನು ಸೂರ್ಯನ್ ಬರೋವರೆಗೂ ವೇಟ್ ಮಾಡ್ತೀನಿ ಅಂತ ಸೀದಾ ಒಳಗಡೆ ಹೋದ. ಅವತ್ ಸಂಜೆ ಸೂರ್ಯ ಕೆಲಸ ಮುಗಿಸ್ ಮನೆಗೆ ಬಂದ. ಮನೆ ಬಾಗ್ಲಲ್ಲಿದ್ದಾಗಲೇ ಅವನ ಹೆಂಡತಿ ಬಂದು, ಸೂರ್ಯ ಸೂರ್ಯ, ನಮ್ಮನೆಗೊಬ್ರು ಅತಿಥಿ ಬಂದಿದ್ದಾರೆ, ಅವ್ನು ನಿನ್ ಕಸಿನ್ ಅಂತೆ, ಆದ್ರೆ ನಿನ್ ಥರನೇ ಇಲ್ಲ, ನಿನ್ ಥರ ಬಟ್ಟೆನೂ ಇಲ್ಲ. ಇದನ್ ಕೇಳ್ತಿದ್ದ ಸೂರ್ಯ ಹೇಳ್ದ, ಓ ನೀನ್ ಹೇಳ್ತಾ ಇರೋದು ನೋಡಿದ್ರೆ ನಮ್ಮನೆಗೆ ಮಿಂಕ್ ಬಂದಿರ್ಬೇಕು, ಸಿಕ್ಕಾಪಟ್ಟೆ ತರ್ಲೆ ಅವನು. ನಾನು ಆಕಾಶದಿಂದ ಅವನ್ ಜನರಿಗೆ ಪ್ರಾಣಿಗಳಿಗೆ ತೊಂದರೆ ಕೊಡೋದನ್ನ, ಅವರನ್ನ ಮೂರ್ಖರನ್ನಾಗಿಸೋದನ್ನ ನೋಡಿದೀನಿ. ಇವಾಗ ಮೋಸ್ಟ್ಲಿ ನಮ್ಮನ್ ಫುಲ್ ಮಾಡಕ್ಕೆ ಬಂದಿರ್ಬೇಕು, ನಾವು ಹುಷಾರಾಗಿರ್ಬೇಕು, ನಾವು ಮೂರ್ಖರಲ್ಲ, ಬೇರೆ ಜನರನ್ನ ಮೂರ್ಖರು ಅಂತ ತಿಳ್ಕೊಂಡಿರೋ ಇವನೇ ದೊಡ್ಡ ಮೂರ್ಖ ಅಂತ ಅವನಿಗೆ ಅರ್ಥ ಮಾಡಿಸ್ಬೇಕು ಅಂತ ಸೂರ್ಯ ಹೇಳ್ದ. ಇಷ್ಟಾದ್ಮೇಲೆ ಅವತ್ ಸಂಜೆ ಅವರೆಲ್ಲ ಒಟ್ಟು ಕೂತು ಭೂರಿ ಭೋಜನ ಮಾಡಿದ್ರು. ಊಟ ಎಲ್ಲ ಮುಗಿದ್ಮೇಲೆ ಮಿಂಕ್ ಶುರು ಮಾಡ್ದ. ಓಯ್ ಸೂರ್ಯ, ಕೇಳಿಲ್ಲಿ, ನಿನಗೆ ವಯಸ್ಸಾಗ್ತಾ ಇದೆ, ಆದರೆ ನಾನು ಸ್ಟ್ರಾಂಗ್ ಎನರ್ಜೆಟಿಕ್ ಹುಡುಗ, ಇನ್ಮೇಲೆ ನಿನ್ನ ಕೆಲಸ ನನಗೆ ಕೊಟ್ಬಿಡು, ನಾನು ಮಾಡ್ತೀನಿ ಅಂತ ಹೇಳ್ದ. ಸೂರ್ಯ, ನಿನ್ಗನ್ಸುತ್ತಾ ನೀನು ಈ ಕೆಲಸ ಮಾಡ್ಬೋದು ಅಂತ? ಪೂರ್ವದಿಂದ ಪಶ್ಚಿಮಕ್ಕೆ ನಡ್ಕೊಂಡು ಹೋಗ್ಬೇಕು, ಆಗತ್ತಾ ನಿನಗೆ? ಆಗತ್ತಾ ಅಂದರೆ ಸರಿ, ನಾಳೆನೆ ನನ್ನ ಕೆಲಸ ನೀನು ಮಾಡಿಬಿಡು ಅಂತ ಹೇಳ್ದ. ಮಿಂಕು, ನನಗಿವೆಲ್ಲ ಗೊತ್ತು, ನನ್ನ ಕೈಲಾಗತ್ತೆ, ಈ ಕೆಲಸ ನಿನ್ಗಿಂತ ನನಗೆ ತುಂಬ ಈಸಿ ಅಂತ ಹೇಳ್ದ. ಮಿಂಕಿಗೆ ಖುಷಿಯೋ ಖುಷಿ, ಹೋಗಿ ಮಲ್ಕೊಂಡ. ಬೆಳಿಗ್ಗೆ ಆಯಿತು. ಸೂರ್ಯ ಅವನ ಹೆಂಡತಿ ಮಿಂಕ್ಗೆ ಸೂರ್ಯನ ಥರ ಡ್ರೆಸ್ ಮಾಡಿಸಿದ್ರು. ಕೈಗೊಂದು ಪಂಜು ಅಂದರೆ ಟಾರ್ಚ್ ಕೊಟ್ಟರು. ಜೊತೆಗೆ ಅದು ಸದಾ ಉರಿತಾ ಇರಬೇಕಲ್ಲ, ಅದಕ್ಕೊಂಚೂರು ಸೀಮೆಎಣ್ಣೆ ಸಹ ಕೊಟ್ಟರು. ಇದ್ರ ಜೊತೆಗೆ ಸೂರ್ಯ ಅವನಿಗೊಂದು ವಾಕಿಂಗ್ ಸ್ಟಿಕ್ ಸಹ ಕೊಡ್ತಾನೆ. ಇಷ್ಟೆಲ್ಲ ಸಿದ್ಧತೆ ಮಾಡಿಕೊಂಡು ಮಿಂಕು ಈಸ್ಟಿಂದ ವೆಸ್ಟ್ಗೆ ನಡ್ಕೊಂಡು ಹೋಗೋಕೆ ಶುರು ಮಾಡ್ತಾನೆ. ಫಸ್ಟ್ ಒಂದು ಸ್ವಲ್ಪ ಎಲ್ಲ ಈಸಿ ಅನಿಸ್ತು. ಆಮೇಲೆ ಬರ್ತಾ ಬರ್ತಾ ಅವನು ಹಾಕ್ಕೊಂಡಿರೋ ದಪ್ಪ ದಪ್ಪ ವಸ್ತ್ರ, ಹಿಡ್ಕೊಂಡಿರೋ ಪಂಜು ಎಲ್ಲ ಭಾರ ಅನ್ಸೋಕೆ ಶುರುವಾಯಿತು, ಸುಸ್ತಾಗೋಕೆ ಶುರುವಾಯಿತು. ಇಷ್ಟರಲ್ಲೇ ಅವನು ಅರ್ಧ ದಾರಿಗೆ ಬಂದಾಗ ಅವನ ಎದುರುಗಡೆಗೆ ನಕ್ಷತ್ರಗಳ ನದಿ. ನೀವು ನೋಡಿದಿರಲ್ವಾ, ರಾತ್ರಿ ಹೊತ್ತು ಆಕಾಶದಲ್ಲಿ ಮಿಣ್ಮಿಣ ಅಂತ ಹೊಳಿತಾ ಇರುತ್ತಲ್ವಾ, ಅವೇ. ಖಗೋಳಶಾಸ್ತ್ರ ಅವನ್ನ ಮಿಲ್ಕಿ ವೇ ಅಂತ ಕರೀತಾರೆ. ನಕ್ಷತ್ರಗಳು ಸದಾ ಇರುತ್ತೆ, ಆದರೆ ಸೂರ್ಯನ ಬೆಳಕಿನಷ್ಟು ಅವುಗಳ ಬೆಳಕು ಪ್ರಕಾಶಮಾನವಾಗಿ ಇರಲ್ಲ. ಸೂರ್ಯನ ಬೆಳಕಿದ್ದಾಗ ಅವನ ಬೆಳಕಿನ ಮಧ್ಯದಲ್ಲಿ ಅವು ಕಳೆದೋಗಿರತ್ತೆ. ರಾತ್ರಿ ಆಗ್ತಾ ಇದ್ದಂಗೆ ಅವುಗಳು ಮಿಣ್ಮಿಣ ಪಳಪಳ ಅಂತ ಹೊಳಿಯಕ್ಕೆ ಶುರು ಮಾಡುತ್ತವಲ್ವಾ, ಆವಾಗ ನಮ್ಮ ಕಣ್ಣಿಗೆ ಕಾಣುತ್ತೆ. ನಕ್ಷತ್ರಗಳ ನದಿ ನೋಡ್ದ, ಇದನ್ನ ನಾನು ಹೆಂಗೆ ದಾಟಬೇಕು, ಕೈಯಲ್ಲಿ ಕೋಲ್ ಬೇರೆ ಇದೆ, ಇದೆಲ್ಲ ಇಟ್ಕೊಂಡು ಹೇಗೆ ದಾಟದು, ಬೇಡವಪ್ಪ ನನ್ಗೆ ಈ ಕೋಲು ಅಂತ ಬೆಸಾಕ್ಬಿಟ್ಟ. ಆದರೆ ಸೂರ್ಯ ಅದೇ ಕೋಲಿನ ಸಹಾಯದಿಂದ ನದಿ ದಾಟ್ತಾ ಇದ್ದ ಅಂತ ಅವನಿಗೆ ಗೊತ್ತೇ ಇಲ್ಲ. ಸರಿ, ಮಿಂಕ್ ಆ ಕಡೆ ಈ ಕಡೆ ನೋಡ್ದ. ನದಿ ಎಲ್ಲಿ ಸಣ್ಣದಾಗಿ ಹರಿತಾ ಇತ್ತೋ ಅಲ್ಲಿಗೆ ಹೋದ. ರೆಡಿ 1 2 3 ಅನ್ಕೊಂಡು ಜಂಪ್ ಹಾರೇ ಬಿಟ್ಟ. ಏನಾಯ್ತು ಹೇಳಿ ನೋಡೋಣವಾ? ಅವನ ಕೈಲಿ ದೀಪ ಇತ್ತಲ್ವಾ, ಅದು ಆರೇ ಹೋಯ್ತು. ಮಟ ಮಟ ಮಧ್ಯಾಹ್ನ ಇದ್ರೂ ಭೂಮಿ ಮೇಲೆ ಬೆಳಕಿಲ್ದೆ ಫುಲ್ ಕತ್ಲೆ ಆಗೋಯ್ತು. ಹೀಗೆ ಜಾನಪದ ಕತೆ ಪ್ರಕಾರ ಫಸ್ಟ್ ಸೂರ್ಯಗ್ರಹಣ ಆಗತ್ತೆ. ಸೂರ್ಯಂಗೆ ಮುಂಚೆನೇ ಡೌಟ್ ಇತ್ತು, ಮಿಂಕ್ ಈ ಥರದ್ದೇ ಏನಾದರೂ ಕಿತಾಪತಿ ಮಾಡ್ತಾನೆ ಅಂತ. ಅವನು ಇನ್ನೊಂದು ದೀಪ ರೆಡಿ ಇಟ್ಕೊಂಡಿದ್ದ. ಅವನು ತಗೊಂಡು ಓಡ್ಕೊಂಡು ಬಂದ. ಭೂಮಿ ಮೇಲೆಲ್ಲ ಬೆಳಕು ಬಂತು. ಮತ್ತೆ ಈತ ಈ ಕಡೆ ನಕ್ಷತ್ರಗಳ ನದಿ ಹೆಂಗೋ ಹೆಂಗೋ ಮಾಡಿ ಒದ್ದಾಡಿ ಮಿಂಕು ವಾಪಸ್ ಭೂಮಿ ಮೇಲೆ ಕಳಿಸಿದ್ರು. ಆವಾಗಿಂದ ಮಿಂಕ್ ಸೂರ್ಯನ ತಂಟೆ ಹೋಗ್ಲೇ ಇಲ್ಲ. ಇವಾಗಲೂ ಸಹ ಸೂರ್ಯ ಆವಾಗವಾಗ ಸ್ವಲ್ಪ ಹೊತ್ತಿನ ಮಟ್ಟಿಗೆ ತನ್ನ ದೀಪ ಆರಿಸ್ಬಿಡ್ತಾನೆ, ಬೆಳಕು ಹೋಗತ್ತೆ. ಯಾಕೆ ಹೇಳಿ? ಮಿಂಕ್ ಥರ ಅತಿಥಿಗಳಿಗೆ ಗೌರವದಿಂದ ನೋಡಬೇಕು ಅಂತ. ಆದರೆ ನಿಮಗೆಲ್ಲ ಇದು ಗೊತ್ತು ಅಂತ ನನಗೂ ಗೊತ್ತು, ಇದು ಹೀಗೆ ಒಂದು ಕಥೆ. ಆದರೆ ನಿಜವಾದ ಗ್ರಹಣ ಅಂದರೆ ಏನು, ಹೇಗಾಗತ್ತೆ ಅಂತ ನೀವು ಪುಟ್ಟ ಮಕ್ಳಿಗೂ ಡೌಟ್ ಇರುತ್ತಲ್ವ? ಇವತ್ತು ಅದಕ್ಕೆ ಉತ್ತರ ಹುಡ್ಕೊಳ್ಳೋಣ ಬನ್ನಿ.
ಜೂನ್ 21 ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನ. ಹಾಗೆಯೇ ಇವತ್ತೇ ಸೂರ್ಯಗ್ರಹಣ ಕೂಡ ಇದೆ. ಓ, ಇಲ್ಲಿ ಕೆಲವೊಂದು ಮಕ್ಕಳು ಅದ್ರ ಬಗ್ಗೆನೇ ಟಿವಿನಲ್ಲಿ ನೋಡ್ತಾ ಇದ್ದಾರೆ ಅನ್ಸುತ್ತೆ. ಹೋಗಿ ಕೇಳೋಣ. ಏನು ನೋಡ್ತಾ ಇದ್ದೀರಾ ಟಿವಿನಲ್ಲಿ?
ಅಕ್ಕ, ನೆನ್ನೆಯಿಂದನೂ ನ್ಯೂಸ್ ಚಾನಲಲ್ಲೆಲ್ಲ ಸೂರ್ಯಗ್ರಹಣ ಅಂತ ತೋರಿಸ್ತಾನೇ ಇದ್ದಾರಲ್ಲ, ಸೂರ್ಯಗ್ರಹಣ ಅಂದ್ರೆ ಏನು, ಅದು ಹೇಗಾಗತ್ತೆ?
ಆಕಾಶದಲ್ಲಿ ಸೂರ್ಯ ಚಂದ್ರ ಇದೆ ಅಲ್ವಾ? ಅವರಿಗೆ ಮತ್ತೆ ಈ ಭೂಮಿಗೆ ಅದರದ್ದೇ ದಾರಿ ಅಂತ ಇದೆ. ಆ ದಾರಿಲಿ ಅವು ಸುತ್ತಾ ಇರುತ್ತೆ.
ಈ ದಾರಿಗೆ ಕಕ್ಷೆ ಅಥವಾ ಆರ್ಬಿಟ್ ಅಂತ ಹೇಳ್ತಾರೆ. ಭೂಮಿ ತನ್ನ ಸುತ್ತಲೂ ತಿರುಗ್ತಾ ಸೂರ್ಯನ ಸುತ್ತಲೂ ಸುತ್ತುತ್ತೆ. ಚಂದ್ರ ತನ್ನ ಸುತ್ತಲೂ ಸುತ್ತಾ ಭೂಮಿನ ಸುತ್ತ ಹಾಕ್ತಾನೆ. ಹೀಗೆ ಮಾಡ್ತಾ ಇರುವಾಗ ಭೂಮಿ ಮತ್ತೆ ಸೂರ್ಯ ಇವೆ ಎರಡರ ಮಧ್ಯದಲ್ಲಿ ಚಂದ್ರ ಬಂದ್ಬಿಟ್ರೆ ಆಗ ಚಂದ್ರನ ನೆರಳು ಭೂಮಿ ಮೇಲೆ ಬೀಳುತ್ತೆ. ಇದಕ್ಕೆ ಸೂರ್ಯಗ್ರಹಣ ಅಂತ ಹೇಳ್ತಾರೆ. ಅದೇ ಒಂದು ವೇಳೆ ಸೂರ್ಯ ಮತ್ತೆ ಚಂದ್ರನ ಮಧ್ಯದಲ್ಲಿ ಭೂಮಿ ಬಂದ್ಬಿಟ್ರೆ ಭೂಮಿ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಅದಕ್ಕೆ ಚಂದ್ರಗ್ರಹಣ ಅಂತ ಹೇಳ್ತಾರೆ.
ಸೂರ್ಯ, ಚಂದ್ರ, ಭೂಮಿ ಇದ್ಮೂರು ಪ್ರತಿದಿನ ಸುತ್ತಾನೆ ಇರತ್ತಲ್ವಾ? ಹಾಗಿದ್ರೆ ಪ್ರತಿದಿನ ಯಾಕೆ ಗ್ರಹಣ ಆಗಲ್ಲ?
ಓಕೆ, ಈಗ ಈ ಮೂರು ಸುತ್ತಾ ಇರುತ್ತೆ ಅಂತ ಹೇಳ್ದೆ ಅಲ್ವಾ? ಅದ್ಮೂರು ಒಂದೇ ನೇರದಲ್ಲಿ ಬಂದರೆ, ಅಂದರೆ ಒಂದೇ ಸ್ಟ್ರೇಟ್ ಲೈನಲ್ಲಿ ಮೂರು ಬಾಲ್ ಇಟ್ಟರೆ ಹೇಗಿರುತ್ತೋ ಹಾಗೆ ಬಂದಾಗ ಮಾತ್ರ ಗ್ರಹಣ ಆಗೋದು. ಈ ಥರ ಪ್ರತಿದಿನ ಆಗಲ್ಲ. ವರ್ಷದಲ್ಲಿ 2ರಿಂದ ಹೆಚ್ಚು ಅಂದರೆ 5 ಸಲ ಆಗುತ್ತೆ. ವಿಶೇಷ ಏನಪ್ಪ ಅಂದರೆ ಅಮಾವಾಸ್ಯೆ ದಿನ ಮಾತ್ರ ಸೂರ್ಯಗ್ರಹಣ ಆಗೋದು.
ಎಲ್ಲ ಸಲ ಆಗೋ ಗ್ರಹಣನೂ ಒಂದೇ ಥರ ಇರತ್ತಾ?
ಇಲ್ಲ, ಒಂದೇ ಥರ ಇರಲ್ಲ. ಈ ಸೂರ್ಯಗ್ರಹಣದಲ್ಲೂ ಬೇರೆ ಬೇರೆ ಥರ ಇದೆ. ಸೂರ್ಯನ ಸ್ವಲ್ಪ ಭಾಗ ಅಷ್ಟೇ ಕಾಣಿಸ್ತಾ ಇಲ್ಲ ಅಂತಂದರೆ ಅದಕ್ಕೆ ಖಂಡ ಸೂರ್ಯಗ್ರಹಣ ಅಂತ ಹೇಳ್ತಾರೆ. ಅದೇ ಸೂರ್ಯ ಪೂರ್ತಿ ಕಪ್ಪಾಗಿ ಕಾಣಿಸ್ತಾ ಅವನ ಸುತ್ತಲೂ ಬಳೆ ಥರ ಅಂದರೆ ರಿಂಗ್ ಥರ ಬೆಳಕು ಕಾಣಿಸ್ತಾ ಇದ್ರೆ ಅದಕ್ಕೆ ಕಂಕಣ ಸೂರ್ಯಗ್ರಹಣ ಅಂತ ಹೇಳ್ತಾರೆ. ಕೆಲವೊಂದು ಸಲ ಸೂರ್ಯನಿಗೆ ಪೂರ್ತಿ ಕತ್ಲೆ ಬಂದು ಅವನ ಸುತ್ತಲೂ ವಜ್ರದ ಉಂಗುರ ಥರ ಬೆಳಕು ಕಾಣಿಸುತ್ತೆ. ಇದಕ್ಕೆ ಖಗ್ರಾಸ ಸೂರ್ಯಗ್ರಹಣ ಅಂತ ಹೇಳ್ತಾರೆ. ಇದು ತುಂಬ ಅಪರೂಪ ಕಾಣಿಸೋದು, ಅದಕ್ಕೆ ತುಂಬ ವಿಶೇಷ.
ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ನೋಡಕ್ಕೆ ಅಲ್ವಾ?
ಹೌದು, ತುಂಬ ಚೆನ್ನಾಗಿರುತ್ತೆ ನೋಡೋಕೆ. ಆದರೆ ಈ ಗ್ರಹಣ ಎಲ್ಲ ದೇಶದಲ್ಲೂ ಒಂದೇ ಥರ ಕಾಣಲ್ಲ. ಒಂದೇ ದೇಶದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಒಂದೇ ಥರ ಕಾಣಿಸೋದಿಲ್ಲ. ಯಾವುದಾದ್ರೂ ಒಂದು ಕಡೆ ಬಳೆ ಥರ ಕಂಡ್ರೂ ಕಂಕಣ ಸೂರ್ಯಗ್ರಹಣ ಅಂತಾನೆ ಹೇಳೋದು. ಉದಾಹರಣೆಗೆ ಈ ಸಲ ಆಗೋದು ಕಂಕಣ ಸೂರ್ಯಗ್ರಹಣ. ನಮ್ಮ ದೇಶದಲ್ಲೇನೆ ಕೆಲವೊಂದು ಭಾಗಗಳಲ್ಲಿ ಮಾತ್ರ ಬಳೆ ಥರ ಕಾಣಿಸುತ್ತೆ, ಕೆಲವೊಂದು ಭಾಗದಲ್ಲಿ ಸ್ವಲ್ಪ ಅಷ್ಟೇ ಕಪ್ಪಾದಾಗೆ ಕಾಣಿಸುತ್ತೆ. ಅಂದಹಾಗೆ ಈ ಗ್ರಹಣನ ಬರೀ ಕಣ್ಣಿಂದ ನೋಡಬಾರ್ದು, ಕಣ್ಣಿಗೆ ತುಂಬ ಅಪಾಯಕಾರಿ ಗೊತ್ತಾ? ಈ ಸಮಯದಲ್ಲಿ ಸೂರ್ಯನಿಂದ ರೇಡಿಯೇಷನ್ ಬರ್ತಾ ಇರುತ್ತೆ. ಕೆಲವೊಂದು ಕಾಣಿಸುತ್ತೆ, ಕೆಲವೊಂದು ಕಾಣಿಸಲ್ಲ. ಅದು ನಮ್ಮ ಕಣ್ಣಿಗೆ ಡೈರೆಕ್ಟ್ ಆಗಿ ಬಿದ್ದಾಗ ಕಣ್ಣಿಗೆ ಅಂದರೆ ಕಣ್ಣಿನ ರೆಟಿನಾಗೆ ಡ್ಯಾಮೇಜ್ ಆಗಿಬಿಡುತ್ತೆ. ಆಮೇಲೆ ಕಣ್ಣು ಸರಿಯಾಗಿ ಕಾಣಿಸೋದೇ ಇಲ್ಲ. ಕೆಲವೊಂದು ಸಲ ಕುರುಡಾಗೋ ಚಾನ್ಸ್ ಕೂಡ ಇರುತ್ತೆ ಗೊತ್ತಾ?
ಅದಲ್ಲದೆ ಕಣ್ಣಿಗೆ ಈ ಥರ ಪೆಟ್ಟಾಗೋದು ಒಂದೇ ಸಲ ಗೊತ್ತಾಗಲ್ಲ, ಕೆಲವೊಂದು ಗಂಟೆಗಳಾದ್ಮೇಲೆ ಅದ್ರ ಪರಿಣಾಮ ಏನು ಅಂತ ಗೊತ್ತಾಗೋದು ನಮಗೆ.
ಅಬ್ಬಬ್ಬಾ, ನೇರವಾಗಿ ಗ್ರಹಣ ನೋಡೋದೆಷ್ಟು ಡೇಂಜರ್.
ಬೇರೆ ಟೈಮಲ್ಲಿ ಸೂರ್ಯ ತುಂಬ ಬ್ರೈಟ್ ಇರ್ತಾನೆ, ಈಗ ಹೇಗಿದ್ರೂ ಕತ್ಲೆ ಇದೆಯಲ್ಲ ಅಂತ ನೋಡೋಕೆ ಹೋಗಬಾರ್ದು. ಇದನ್ನ ನೋಡೋಕೆ ಅಂತಲೇ ವಿಶೇಷ ಕನ್ನಡಕ ಸಿಗುತ್ತೆ, ಅದನ್ನು ಹಾಕ್ಕೊಂಡು ಮಾತ್ರ ಗ್ರಹಣ ನೋಡಬಹುದು.
ಓ, ನೀನ್ ತಗೊಂಡ್ಬಂದಿದ್ಯಲ್ಲ ಡಿಫ್ರೆಂಟ್ ಆಗಿರೋ ಕನ್ನಡಕ, ಆ ಥರದ್ದಾ?
ಹೌದು, ಈಗ ನಿಮಗೆಲ್ಲ ಗೊತ್ತಾಯ್ತಲ್ವಾ ಗ್ರಹಣ ಹೇಗಾಗುತ್ತೆ ಅಂತ. ಆದರೆ ಮೊದಲು ಅಂದರೆ ತುಂಬ ವರ್ಷದ ಹಿಂದೆ ಜನರಿಗೆ ಯಾಕೆ ಗ್ರಹಣ ಆಗುತ್ತೆ ಅಂತ ವೈಜ್ಞಾನಿಕವಾಗಿ ಅಂದರೆ ಸೈಂಟಿಫಿಕ್ ಆಗಿ ಗೊತ್ತಿರಲಿಲ್ಲ. ಹಾಗಾಗಿ ಅವರು ಈ ಪ್ರಕ್ರಿಯೆನ ಹೇಗೆ ಆಗಬಹುದು ಅಂತ ಕಲ್ಪನೆ ಮಾಡಿಕೊಂಡು ಅದ್ರ ಬಗ್ಗೆ ಕಥೆ ಕಟ್ಟಿದ್ರು. ಹಾಗಾಗಿ ಈ ಗ್ರಹಣದ ಕುರಿತು ಬೇರೆ ಬೇರೆ ದೇಶದಲ್ಲಿ ಎಷ್ಟೊಂದು ಜಾನಪದ ಕಥೆಗಳು ಇವೆ. ಭಾರತದಲ್ಲಿ ರಾಹು ಬಂದು ಸೂರ್ಯನ್ ನುಂಗ್ತಾನೆ ಅಂತ ಕಥೆ ಇದೆ. ಇದಕ್ಕೂ ಮೊದಲು ನೀವು ಕೇಳಿದ್ರಲ್ಲ ಮಿಂಕ್ ಕತೆ, ಇದು ಕೂಡ ಒಂದು ಜಾನಪದ ಕಥೆನೇ, ನೇಟಿವ್ ಅಮೇರಿಕಾದ ವಾಷಿಂಗ್ಟನ್ ಕಥೆ. ಅರೆ, ಗ್ರಹಣ ಶುರು ಆಗೋ ಟೈಮ್ ಆಯಿತು ಅನ್ಸುತ್ತೆ. 10:12 1:30 ತನಕ ಇರುತ್ತೆ ಅಂತ ಓದಿದ್ದೆ ನಾನು. ಬನ್ನಿ ಬನ್ನಿ, ಆ ಕನ್ನಡಕ ಹಾಕ್ಕೊಂಡು ಗ್ರಹಣ ಶುರು ಆಯ್ತಾ ಅಂತ ನೋಡೋಣ.
ಹೊರಗಂತೂ ಹೋಗಕ್ಕಾಗಲ್ಲ, ಸೊ ಮನೇಲೆ ಕೂತು ಒಂದು ಸಣ್ಣ ಪ್ರಯೋಗ ಟ್ರೈ ಮಾಡೋಣ. ಇದನ್ನ ನಿಮ್ಮನೇಲಿರೋ ದೊಡ್ಡವರ ಸಹಾಯ ತಗೊಂಡು ಮಾಡಿ. ಒಂದು ಟಾರ್ಚ್ ತಗೊಳ್ಳಿ, ಇದೇ ನಿಮ್ಮ ಸೂರ್ಯ. ಒಂದು ದೊಡ್ಡ ಬಾಲ್ ತಗೊಳ್ಳಿ, ಇದು ನಿಮ್ಮ ಭೂಮಿ. ಈಗ ಇನ್ನೊಂದು ಸಣ್ಣ ಬಾಲ್ ತಗೊಳ್ಳಿ, ಇದು ಚಂದ್ರ. ಒಂದು ಸ್ಟ್ರೇಟ್ ಲೈನ್ ಹಾಕಿ ಆ ಗೆರೆಯ ಒಂದು ತುದಿಗೆ ಟಾರ್ಚ್, ಇನ್ನೊಂದು ತುದಿಗೆ ದೊಡ್ಡ ಬಾಲ್ ಇಡಿ. ಎರಡರ ಮಧ್ಯದಲ್ಲಿ ಅದೇ ಲೈನ್ ಮೇಲೆ ಚಿಕ್ಕ ಬಾಲ್ ಇಡಿ. ಈಗ ಟಾರ್ಚ್ ಆನ್ ಮಾಡಿದ್ರೆ ಚಿಕ್ಕ ಬಾಲ್ನ ನೆರಳು ದೊಡ್ಡ ಬಾಲ್ನ ಮೇಲೆ ಬೀಳುತ್ತೆ, ಚಂದ್ರನ ನೆರಳು ಭೂಮಿ ಮೇಲೆ ಬೀಳೋ ತರ. ಸೂರ್ಯಗ್ರಹಣ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಈ ಸಣ್ಣ ಪ್ರಯೋಗ ನಿಮ್ಗೆ ಸಹಾಯ ಮಾಡುತ್ತೆ. ಇದನ್ನ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ನಿಮ್ಮ ಪ್ರತಿಕ್ರಿಯೆಗೆ ನಾವು ಕಾಯ್ತಾ ಇರ್ತೀವಿ. ಧನ್ಯವಾದಗಳು.